ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, 2006ರಲ್ಲಿ ಸುಕನ್ಯಾ ದೇವಿ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಾವು ಈ ಹಿಂದೆ 2 ವಿಡಿಯೋ ಮಾಡಿದ್ವಿ. ಇದರಲ್ಲಿ ಆರೋಪಿ ಯಾರು ಅಂದರೆ ಕಾಂಗ್ರೆಸ್ನ ಯುವರಾಜ ಅಂತ ಏನು ಎಲ್ಲರೂ ಅಂದ್ಕೊಂಡಿದ್ದೀರೋ, ಬಹಳಷ್ಟು ಜನರು ರಾಹುಲ್ ಗಾಂಧಿಗೆ ಅದೇ ಕುಟುಂಬಕ್ಕೆ ಗುಲಾಮರ ಹಾಗೆ ಬದುಕ್ತಾ ಇದ್ದೀರೋ, ಅದೇ ರಾಹುಲ್ ಗಾಂಧಿಯನ್ನ ಆ ಕುಟುಂಬವನ್ನು ನೀವು ಹೊಗಳೋಕೆ ಮೊದಲು ಅಲ್ಲಿ ಅವರಿಗೆ ಗುಲಾಮರಾದವರು ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಹುಷಾರು. ಯಾಕಂದರೆ ಈ ಕಾಂಗ್ರೆಸ್ನಲ್ಲಿ ಹೆಣ್ಣು ಮಕ್ಕಳ ಮಾನಕ್ಕೆ ಪ್ರಾಣಕ್ಕೆ ಯಾವುದೇ ರೀತಿಯ ಬೆಲೆ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಅದರಲ್ಲೂ ರಾಹುಲ್ ಗಾಂಧಿಯ ಕೈ ಕೈ ಹಿಡ್ಕೊಂಡು ಓಡಾಡಿದ್ದ ಆ ಯುವತಿಯ ದೇಹ ಸೂಟ್ ಕೇಸ್ನಲ್ಲಿ ತುಂಡು ತುಂಡಾಗಿ ಸಿಕ್ಕಿದೆ. ಇದು ಒಂದು ರೀತಿ ಸುಕನ್ಯಾ ದೇವಿ ಕೇಸ್ ಫೈಲ್ನ ರೀತಿ ಕಾಣಿಸ್ತಾ ಇದೆ. ಹಾಗಾದರೆ ಆ ಯುವತಿ ಯಾರು? congress ಒಳಗೆ ನಡೀತಾ ಇರೋದೇನು? ಇದೆಲ್ಲ ಗೊತ್ತಿದ್ರೂ ಕಾಂಗ್ರೆಸ್ನಲ್ಲಿ ಯಾರೊಬ್ಬರು ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ರು. ಅದು ಕೂಡ 2 ಹಂತದಲ್ಲಿ. ಮೊದಲು ಭಾರತ್ ಜೋಡೋ ಯಾತ್ರೆ ಅಂತ, ಇನ್ನೊಂದು ಸಲ ಏಕತಾ ಯಾತ್ರೆ ಅನ್ನೋ ಹೆಸರಲ್ಲಿ ಮಾಡಿದ್ರು. ಈ ಭಾರತ್ ಜೋಡೋ ಮಾಡಿದಾಗ ಪಾದಯಾತ್ರೆ ಮಾಡಿದವರೆಲ್ಲ ಒಂದಲ್ಲ ಒಂದು ರೀತಿ ವಿವಾದಕ್ಕೆ ಸಿಕ್ಕಾಕೊಂಡವ್ರೆ. ಈಗ ಕೇವಲ ವಿವಾದ ಅಲ್ಲ, ರಣಭೀಕರವಾದ ಘಟನೆ ನಡೆದು ಹೋಗಿದೆ. ಕಾಂಗ್ರೆಸ್ನ ಒಳಗೆ ನಿಜವಾಗ್ಲೂ ಏನೆಲ್ಲ ಆಗುತ್ತವೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನು ನೋಡಿದವರಿಗೆ ಆಶ್ಚರ್ಯ ಕೂಡ ಆಗುತ್ತೆ. ಈ ಘಟನೆ ನಡೆದದ್ದು haryana ದಲ್ಲಿ. ಇತ್ತೀಚೆಗೆ ಒಂದು ಹೊಸ ಟ್ರೆಂಡ್ ಶುರುವಾಗಿದೆ, ಹಿಂದೂ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡೋದು, ಸೂಟ್ ಕೇಸ್ನಲ್ಲಿ ತುಂಬಿ ಇಡೋದು. ಇಷ್ಟು ದಿನ ಸಾಮಾನ್ಯ ಹೆಣ್ಣು ಮಕ್ಕಳ ಕಥೆಯಾಗಿತ್ತು. ಈಗ ನೋಡಿದರೆ congress ಪಕ್ಷದ ನಾಯಕಿಯನ್ನೇ ಮುಗಿಸಿ ಸೂಟ್ ಕೇಸ್ನಲ್ಲಿ ತುಂಬಿ ಇಟ್ಟಿದ್ದಾರೆ. ಇಲ್ಲಿ ಲವ್ ಜಿಹಾದ್ ಇದೆಯೋ ಇಲ್ಲ ಅಂದರೆ ರಾಹುಲ್ ಗಾಂಧಿ ಜಿಹಾದ್ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ಈ ಹತ್ಯೆ ಹಿಂದೆ ಒಂದು ದೊಡ್ಡ ಸ್ಟೋರಿ ಖಂಡಿತ ಇದೆ. ಯಾಕಂದರೆ ಈಕೆ ಯಾರೋ ಸಾಮಾನ್ಯ ಹೆಣ್ಣು ಅಲ್ಲ, 10 ವರ್ಷದಿಂದ congress ಪಕ್ಷಕ್ಕೆ ದುಡಿದವಳು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಈಕೆ ರಾಹುಲ್ ಗಾಂಧಿಯ ಜೊತೆ ಕೈ ಕೈ ಹಿಡ್ಕೊಂಡು ಓಡಾಡಿದವಳು. ಈ ಯುವತಿಯ ಹೆಸರೇ himani narwal. haryana ದ ರೋಹ್ಟಕ್ ಜಿಲ್ಲೆಯ ಯುವತಿ. ಈಕೆಗೆ ಅದ್ಯಾಕೋ ಗೊತ್ತಿಲ್ಲ, congress ಅಂದರೆ ತುಂಬಾ ಪ್ರೀತಿ. ತುಂಬ ಚಿಕ್ಕ ವಯಸ್ಸಿಗೆ ಕಾಂಗ್ರೆಸ್ಗೆ ಸೇರಿಕೊಳ್ತಾಳೆ. ಪಕ್ಷಕ್ಕಾಗಿ ಹಗಲು ರಾತ್ರಿ ದುಡಿತಾಳೆ. ರಾಹುಲ್ ಗಾಂಧಿಯ ಭಾರತ್ ಜೋಡೋ ಯಾತ್ರೆಯಲ್ಲಿ ಕೂಡ ಕಾಣಿಸಿಕೊಂಡಿದ್ಲು. ಬರೀ ಕಾಣಿಸಿಕೊಂಡಿದ್ದು ಮಾತ್ರ ಅಲ್ಲ, ರಾಹುಲ್ ಗಾಂಧಿಯ ಜೊತೆ ಕೈ ಕೈ ಹಿಡ್ಕೊಂಡು ಓಡಾಡಿದ್ಲು. congress ಈಕೆಯನ್ನ ರೋಹ್ಟಕ್ ಜಿಲ್ಲೆಯ ಜಿಲ್ಲಾಧ್ಯಕ್ಷೆಯಾಗಿ ಮಾಡಿತ್ತು. ಇಂತಹ ಹುಡುಗಿ ಮಾರ್ಚ್ 1ನೇ ತಾರೀಕು ರೋಹ್ಟಕ್ ಸಂಪ್ಲಾ ಅನ್ನೋ ಊರಿನ ಬಸ್ ನಿಲ್ದಾಣದ ಬಳಿ ಸೂಟ್ ಕೇಸ್ನಲ್ಲಿ ಹೆಣವಾಗಿ ಸಿಗ್ತಾಳೆ. haryana ದ ರೋಹ್ಟಕ್ ಜಿಲ್ಲೆಯ ಸೊಂಪ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ಲು. ಇಷ್ಟು ವರ್ಷ ಸಾಕಿ ಬೆಳೆಸಿ ಭುಜದ ಎತ್ತರಕ್ಕೆ ಬೆಳೆದ ಮಗಳು ಸೂಟ್ ಕೇಸ್ನಲ್ಲಿ ಹೆಣವಾಗಿ ಸಿಗ್ತಾಳೆ ಅಂದರೆ ಹೆತ್ತವರಿಗೆ ಹೇಗಾಗಿರಬೇಕು? ಹಿಮಾನಿಯನ್ನ ಅಷ್ಟೊಂದು ಭೀಕರವಾಗಿ ಕೊಲೆ ಮಾಡೋ ಉದ್ದೇಶ ಯಾರಿಗಿತ್ತು ಅನ್ನೋದನ್ನ ಆಕೆಯ ತಾಯಿ ಬಳಿ ಕೇಳಿದ್ರೆ ಅವರ ಬಾಯಲ್ಲಿ ಬಂದಿದ್ದು ಶಾಕಿಂಗ್ ಹೇಳಿಕೆ. ಹಿಮಾನಿ ತಾಯಿಯ ಪ್ರಕಾರ ಹಿಮಾನಿಯನ್ನ ಕೊಲೆ ಮಾಡಿದ್ದು ಕಾಂಗ್ರೆಸ್ನವರೇ. ಅಂದ್ರೆ congress ನಾಯಕಿಯನ್ನ ಅವರದ್ದೇ ಪಕ್ಷದವರು ಮುಗಿಸಿದ್ದಾರೆ.
ಹಿಮಾನಿ ರೋಹ್ಟಕ್ಕಿಂದ ದೆಹಲಿಗೆ ಹೋದ್ಮೇಲೆ ಮನೆಯವರಿಗೆ ಕೊನೆಯದಾಗಿ ಕಾಲ್ ಮಾಡಿದ್ಲು. ಅದು ಫೆಬ್ರವರಿ 27ನೇ ತಾರೀಕು ರಾತ್ರಿ. ಅದೇ ಕೊನೆ ಆಕೆಯ ಜೊತೆ ಅವರ ಮನೆಯವರು ಮಾತಾಡಿದ್ದು. ಫೆಬ್ರವರಿ 28ನೇ ತಾರೀಕು ಒಂದು ಕಾರ್ಯಕ್ರಮ ಇದೆ, ಫೋನ್ ಕಾಲ್ಗಳನ್ನು ರಿಸೀವ್ ಮಾಡೋಕೆ ಆಗಲ್ಲ ಅಂತ ಅವರ ಮನೆಯವರಿಗೆ ಹೇಳಿದ್ಲಂತೆ. ಅದಾದ ಮೇಲೆ ಮನೆಯವರಿಗೆ ಯಾವುದೇ ಫೋನ್ ಕಾಲ್ ಕೂಡ ಬರಲಿಲ್ಲ. ಮನೆಯವರು ಕಾಲ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಇತ್ತು. 27ನೇ ತಾರೀಕು ಆಕೆ ಮನೆಗೆ ಕಾಲ್ ಮಾಡಿದ್ಲು. 28ನೇ ತಾರೀಕು ಯಾವುದೇ ಕಾಲ್ ಮಾಡಿಲ್ಲ, ಬ್ಯುಸಿ ಇರ್ತೀನಿ ಅಂತ ಮನೆಯವರಿಗೆ ಹೇಳಿದ್ದಾಳೆ. ಇದೆಲ್ಲ ಆದ ಮೇಲೆ ಮಾರನೇ ದಿನ ಅಂದರೆ ಮಾರ್ಚ್ 1ನೇ ತಾರೀಕು ಸೂಟ್ ಕೇಸ್ನಲ್ಲಿ ಸಿಕ್ಕಿದ್ದಾಳೆ. 1ನೇ ತಾರೀಕು ಬೆಳಗ್ಗೆ ಸೂಟ್ ಕೇಸಲ್ಲಿ ಸಿಗಬೇಕು ಅಂದರೆ 28ನೇ ತಾರೀಕು ಈ ಕೃತ್ಯ ನಡೆದಿರುತ್ತೆ. ಇಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಸತ್ತವಳು ಕಾಂಗ್ರೆಸ್ನ ಕಾರ್ಯಕರ್ತೆ, 10 ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದವಳು. ಆದರೆ ಆಕೆ ಸತ್ತರೂ ಕೂಡ ಶವವನ್ನು ನೋಡೋಕೆ ಯಾವುದೇ ಕಾಂಗ್ರೆಸ್ನ ನಾಯಕರು ಬರಲೇ ಇಲ್ಲ. ಹೋಗ್ಲಿ, ಆ ಯುವತಿಯ ತಂದೆ ತಾಯಿಗೂ ಕೂಡ ಯಾರೂ ಕರೆಯನ್ನ ಮಾಡಲಿಲ್ಲ. ಇನ್ನೂ ಇಂಟ್ರೆಸ್ಟಿಂಗ್ ಅಂದರೆ ಹಿಮಾನಿ ಕೊಲೆ ಆದ ನಂತರ ಅಲ್ಲಿನ ಸಂಸದ ಭೂಪಿಂದರ್ ಹೂಡಾ ಪತ್ನಿ ಆಶಾ ಹೂಡಾ ಅವರಿಗೆ ಹಿಮಾನಿ ಮನೆಯವರು ಕಾಲ್ ಮಾಡಿದ್ದಾರೆ. ಆದರೆ ಆಶಾ ಹೂಡಾ ಕಾಲ್ ರಿಸೀವ್ ಮಾಡಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಯಾಕೋ ಅನುಮಾನಗಳು ಹುಟ್ಟಿಕೊಳ್ಳಲ್ವಾ? ಅದು congress ಪಕ್ಷಕ್ಕಾಗಿ 10 ವರ್ಷಗಳ ಕಾಲ ದುಡಿದ ಹೆಣ್ಣು ಕಾಂಗ್ರೆಸ್ಗೆ ಬೇಡದ ರೀತಿ ಆದ್ಲಾ? ಹಿಮಾನಿ ಅವರ ತಂದೆ ತಾಯಿಯ ಮಾತನ್ನ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಅವರ ಪ್ರಕಾರ ಹಿಮಾನಿ ಸಾವಿಗೆ congress ಪಕ್ಷದವರೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅತಿ ಚಿಕ್ಕ ವಯಸ್ಸಿಗೆ ರಾಜಕೀಯದಲ್ಲಿ ಬೆಳೀತಾ ಇದ್ದ ಹಿಮಾನಿಯನ್ನ ನೋಡಿ ಪಕ್ಷದ ಒಳಗೆ ಬಹಳಷ್ಟು ಜನರಿಗೆ ತಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಎಲ್ಲರಿಗೂ ಹಿಮಾನಿಯನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಅದರಲ್ಲೂ ರಾಹುಲ್ ಗಾಂಧಿ ಪಾದಯಾತ್ರೆ ಮಾಡುವಾಗ ಕೈ ಕೈ ಹಿಡ್ಕೊಂಡಿದ್ಲು, ತಬ್ಬಿಕೊಂಡಿದ್ದು, ಇದನ್ನೆಲ್ಲ ನೋಡಿ ಅವರದ್ದೇ ಪಕ್ಷದವರು ಆಶ್ಚರ್ಯಪಟ್ಟಿದ್ರು. ಅದೇ ಕಾರಣಕ್ಕೆ ಕೊಲೆ ಆಯಿತು ಅನ್ನೋದು ಅವರ ಮನೆಯವರ ಆರೋಪ. ಇಲ್ಲೂ ಕೂಡ ಮೋದಿ ಹೆಸರನ್ನ ತಳುಕು ಹಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇನಾ ಬೇಟಿ ಪಡವೋ ಬೇಟಿ ಬಚಾವೋ ಅಂತಿದ್ರಲ್ಲ ಅದು ಅಂತ ಕೇಳ್ತಾ ಇದ್ದಾರೆ. ಅಲ್ಲ ರೀ, ಕೊಲೆ ಆಗಿರೋದು ಕಾಂಗ್ರೆಸ್ನ ಕಾರ್ಯಕರ್ತೆ. ಅದರಲ್ಲೂ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿಯನ್ನ ತಬ್ಬಿಕೊಂಡ ನಂತರ 28ನೇ ತಾರೀಕು ಕಾರ್ಯಕ್ರಮದ ದಿನವೇ ಇಂತಹ ಕೃತ್ಯ ಆಗಿದೆ. ಆಕೆಯ ಅಪ್ಪ ಅಮ್ಮ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನವರೇ ಮಾಡಿದ್ದಾರೆ ಅಂತ. ಆದರೆ ಇಲ್ಲೂ ಮೋದಿಯದ್ದೇ ತಪ್ಪು ಅನ್ನೋ ರೀತಿ ತಳುಕು ಹಾಕೋಕೆ ಹೋಗ್ತಾರೆ ಕೆಲವರು. ಅಂದರೆ ಹೊಟ್ಟೆಗೆ ಇವರೆಲ್ಲ ಏನು ತಿಂತಾರೆ ಅಂತ ಒಮ್ಮೆ ಯೋಚನೆ ಮಾಡಿ. ಇನ್ನು ಕೆಲವರು ಹೇಳ್ತಾರೆ ಇದು ಆಶ್ಚರ್ಯ, ಕಾಂಗ್ರೆಸ್ನಲ್ಲಿರೋರು ಸಾಯಿಸಿದ್ದಾರೆ ಅಂದರೆ ಅಂತ. ಗೆಳೆಯರೆ, ಯಾರು ಬೇಕಾದರೂ ಆಶ್ಚರ್ಯ ಪಟ್ಕೊಳ್ಳಿ, ಆದರೆ ಇದು ನನಗೆ ಆಶ್ಚರ್ಯ ಆಗಲ್ಲ. congress ಪಕ್ಷದಲ್ಲಿ ಇದೇನು ಮೊದಲ ಸಲ ಅಲ್ಲ, ಹೊಸದೂ ಅಲ್ಲ. 2006ರಲ್ಲಿ ಉತ್ತರ ಪ್ರದೇಶದಲ್ಲಿ ನಡೆದ ಸುಕನ್ಯಾ ದೇವಿ ಕೇಸ್ನಲ್ಲೂ ಇದೇ ಆಗಿದ್ದು. ರಾಹುಲ್ ಗಾಂಧಿಯನ್ನ ದೇವರು ಅಂತ ಅಂದುಕೊಂಡಿದ್ದ ಸುಕನ್ಯಾ ದೇವಿ ಡಿಸೆಂಬರ್ 2ನೇ ತಾರೀಕು ರಾಹುಲ್ ಗಾಂಧಿಯನ್ನ ಭೇಟಿ ಮಾಡೋಕೆ ಹೋಗ್ತಾರೆ. ಅದು ಸರ್ಕಾರಿ ಗೆಸ್ಟ್ ಹೌಸ್ಗೆ ಹೋಗ್ತಾಳೆ. ಅಲ್ಲಿ ರಾಹುಲ್ ಗಾಂಧಿ ಸೇರಿ 3 ಬ್ರಿಟಿಷ್ ಪ್ರಜೆಗಳು, 2 ಇಟಲಿ ಸ್ನೇಹಿತರು, ಮತ್ತೊಬ್ಬ ಬೇರೆ ಯಾರೋ ರಾಹುಲ್ಗೆ ಪರಿಚಯ ಇರೋರು ಜೊತೆಗೆ ರಾಹುಲ್ ಗಾಂಧಿ ಸೇರಿ ಗ್ಯಾಂಗ್ ರೇಪ್ ಮಾಡ್ತಾರೆ. ಈ ಸುಕನ್ಯಾ ದೇವಿಯ ತಂದೆ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ರು. ರಾಹುಲ್ ಗಾಂಧಿ ಈ ರೀತಿ ಮಾಡಿದ್ದಾನೆ ಅಂದ್ರೂ ಕೂಡ ಮೊದಲು ಮಗಳನ್ನೇ ಬೈತಾರೆ, ಮಗಳನ್ನೇ ಅನುಮಾನದಿಂದ ನೋಡ್ತಾರೆ. ಅದಾದ ನಂತರ ಸುಕನ್ಯಾ ದೇವಿಯ ತಾಯಿ ಮಗಳನ್ನ ಕರ್ಕೊಂಡು ಸೋನಿಯಾ ಗಾಂಧಿ ಹತ್ರ ಹೋಗ್ತಾರೆ.
ಆದರೆ ಈ ಇಟಲಿಯ ಡ್ಯಾನ್ಸರ್ ರಾಣಿ ಇದ್ದಾರಲ್ಲ, ಅವರನ್ನ ಒಳಗೆ ಸೇರಿಸಲಿಲ್ಲ. ಈ ವಿಷಯವನ್ನ ಕೆಲ ಮಾಧ್ಯಮಗಳು ಬಿತ್ತರಿಸ್ತವೆ. ಆದರೆ ಕೇವಲ ಅರ್ಧ ಗಂಟೆಯಲ್ಲಿ ಎಲ್ಲವೂ ನಿಂತು ಹೋಗುತ್ತವೆ. ಕೇವಲ ಒಂದೇ ಒಂದು ಮಾಧ್ಯಮದ ಒಬ್ಬ ರಿಪೋರ್ಟರ್ ಮಾತ್ರ ಅದನ್ನು ಪಬ್ಲಿಷ್ ಮಾಡೋಕೆ ಮುಂದಾಗ್ತಾನೆ. ಆತನ ಹತ್ತಿರ ಒಂದು ಕಾಪಿ ಕೂಡ ಇರುತ್ತೆ. ಸುಕನ್ಯಾದೇವಿ ಕೇಸ್ಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ ಕೂಡ ಅವನ ಹತ್ರ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಆ ರಿಪೋರ್ಟರ್ ಕೂಡ ಕಾಣೆಯಾಗ್ತಾನೆ. ಸುಪ್ರೀಂ ಕೋರ್ಟ್ಗೆ ಸುಕನ್ಯಾದೇವಿ ಮನೆಯವರು ಹೋಗ್ತಾರೆ. ಅದಾದ ನಂತರ ಸುಕನ್ಯಾದೇವಿ ಅವರ ಅಪ್ಪ ಅಮ್ಮ ಸೇರಿ ಸುಕನ್ಯಾದೇವಿಯ ಮನೆಯ ಒಟ್ಟು 8 ಜನರು ನಾಪತ್ತೆ ಆಗ್ತಾರೆ. ಇಂದಿಗೂ ಅವರು ಇದ್ದಾರಾ ಇಲ್ವಾ, ಬದುಕಿದ್ದಾರಾ ಸತ್ತಿದ್ದಾರಾ ಯಾರಿಗೂ ಗೊತ್ತಿಲ್ಲ. ಇಂತಹ ಸಾಚಗಳು ಇರೋ ಪಕ್ಷ congress. ಅದರಲ್ಲೂ ಈ ಪಕ್ಷವನ್ನು ಒಂದು ಕುಟುಂಬ ಆಳ್ತಾ ಇದೆಯಲ್ಲ, ಅವರ ತೃಪ್ತಿಗಾಗಿ ಹೆಣ್ಣು ಮಕ್ಕಳನ್ನ ಬಿಡಲ್ಲ. ಬೇಲಿ ಎದ್ದು ಹೊಲ ಮೇಯೋಕೆ ಶುರು ಮಾಡಿದ್ರೆ ಯಾರು ಯಾರನ್ನ ರಕ್ಷಣೆ ಮಾಡಬೇಕು ಅಂತ ಸ್ವಲ್ಪ ಹೇಳ್ತೀರಾ? ಕೊನೆಗೆ ಇವರು ಮಾಡಿದ್ದನ್ನ ಕೂಡ ಬಿಜೆಪಿ ಸರಿ ಇಲ್ಲ, ಬಿಜೆಪಿ ಕಾಪಾಡಬೇಕಿತ್ತು ಅಂತಾರೆ. ಈ ರಾಹುಲ್ ಗಾಂಧಿಯನ್ನ ಮತ್ತು ನಕಲಿ ಗಾಂಧಿ ಕುಟುಂಬದ ಗುಲಾಮರೇ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿರ್ತಾರೆ, ಹುಷಾರು. ಯಾರದ್ದೋ ಮನೆಯಲ್ಲಿ ಆದ ಪರಿಸ್ಥಿತಿ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೂ ನಾಳೆ ಆಗಬಹುದು. ಆ ರೀತಿಯ ಪರಿಸ್ಥಿತಿ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಆಗಬಾರದು ಅನ್ನೋದಾದ್ರೆ ಮೊದಲು ನಿಮ್ಮ ಮನಸ್ಥಿತಿಯನ್ನು ಬದಲಿಸಿಕೊಳ್ಳಿ. ಈಗಲೂ ಮನಸ್ಥಿತಿಯನ್ನು ಬದಲಿಸದೇ ಇದ್ರೆ ಅದು ನಿಮ್ಮ ಗ್ರಹ ಸ್ಥಿತಿ ಕೆಟ್ಟ ಹಾಗೆ. ಇನ್ನು ಕೆಲವರು ಅಂದುಕೊಳ್ತಾರೆ, ನಾನು congress ಜೊತೆ ಇರ್ತೀನಿ, ನಮ್ಮನೆ ಹೆಣ್ಣು ಮಕ್ಕಳು ಮನೆಯಲ್ಲಿ ಸೇಫ್ ಆಗಿ ಇರ್ತಾರೆ, ಅವರೇನು ಬೀದಿಗೆ ಬರ್ತಾರಾ ಅಂತ. ಈಗಾಗಲೇ ಅಂತಹ ಎಷ್ಟೋ ಕೇಸುಗಳು congress ಕಾರ್ಯಕರ್ತರ ಮನೆಯ ಹೆಣ್ಣು ಮಕ್ಕಳಿಗೆ ಈಗಾಗಲೇ ಆಗಿ ಹೋಗಿವೆ. ಅದರ ಜೊತೆಗೆ ಅವರ ಮನೆಗಳಲ್ಲೂ ನಡೆದು ಹೋಗಿವೆ. ಈಗಲೂ ಬದಲಾಗಲ್ಲ ಅಂದರೆ ಅಲ್ಲೇ ಅನುಭವಿಸಿ ಸಾಯಿರಿ. congress ಪಕ್ಷ ತನ್ನ ಪಕ್ಷದಲ್ಲೇ ಇರೋ ಕಾರ್ಯಕರ್ತರಿಗೆ, ಪಕ್ಷಕ್ಕೆ ಕೆಲಸ ಮಾಡಿರೋ ಹೆಣ್ಣು ಮಕ್ಕಳನ್ನೇ ಬಿಡಲ್ಲ ಅಂದಮೇಲೆ ಇನ್ನು ನಮ್ಮ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಯಾಕೆ ಯೋಚನೆ ಮಾಡ್ತಾರೆ? ಇನ್ನು ಅಲ್ಲಿನ ನಾಯಕರಿಗೆ ನಮ್ಮ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಯಾವ ಲೆಕ್ಕ ಹೇಳ್ರಿ? ರಾಹುಲ್ ಗಾಂಧಿಯ ಬಗ್ಗೆ ಸರಿಯಾಗಿ ಗೊತ್ತಿಲ್ಲದ ಬಹಳಷ್ಟು ಜನರು ಅವನೇನೋ ಕಿತ್ತು ಹಾಕ್ತಾ ಇದ್ದಾನೆ ಅನ್ನೋ ರೀತಿ ಮಾತಾಡ್ತಾರೆ. ಈಗಾಗಲೇ 5 ದಿನ ಆಯಿತು ಹಿಮಾನಿ ಕೊಲೆಯಾಗಿ. ಯಾವುದೇ congress ನಾಯಕರು ಹೋಗಿಲ್ಲ, ರಾಹುಲ್ ಗಾಂಧಿ ಅಂತೂ ಆ ಕಡೆಗೆ ತಲೆಯೇ ಹಾಕಿಲ್ಲ. ನನಗೆ ಈ ವಿಷಯವೇ ಗೊತ್ತಿಲ್ಲ ಅನ್ನೋ ರೀತಿ ರಾಹುಲ್ ಗಾಂಧಿ ಸುಮ್ಮನೆ ಇದ್ದಾನೆ. ಇವರೆಲ್ಲ ದೇಶವನ್ನು ಉಳಿಸ್ತಾರಂತೆ, ಇದನ್ನ ನಾವು ನಂಬಬೇಕಂತೆ. ಬೇರೆ ದೇಶದವರನ್ನ ಕರ್ಕೊಂಡು ಬಂದು ಭಾರತದಲ್ಲಿ ಸುಕನ್ಯಾ ದೇವಿ ಅತ್ಯಾಚಾರ ಮಾಡಿದವನು ಈ ದೇಶದ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯ ರಕ್ಷಣೆಯನ್ನು ಕೊಡ್ತಾನೆ, ಯಾವ ರೀತಿಯ ಮರ್ಯಾದೆಯನ್ನು ಕೊಡ್ತಾನೆ, ಯಾವ ರೀತಿ ಕಾಪಾಡ್ತಾನೆ? ಅದೇ congress ಪಕ್ಷದ ನಾಯಕರು ಇನ್ನೇನು ಮಾಡ್ತಾರೆ, ಇನ್ನೇನು ಕಲಿತಾರೆ? ರಾಜ ಈ ರೀತಿ ಇದ್ದ ಮೇಲೆ ಇನ್ನು ಇದ್ದವರು ಇನ್ನೇನು ಕಲಿಬೇಕು ಹೇಳಿ? ರಾಜ ಯಾವ ರೀತಿ ಇರ್ತಾನೋ ಅದೇ ರೀತಿಯ ಪಕ್ಷದ ಗುಲಾಮರು ಕೂಡ ಇರ್ತಾರೆ. ಈಗಾಗಲೇ ಈ ಸುಕನ್ಯಾ ದೇವಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ 2-3 ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಇವೆ. ಪೂರ್ತಿ ವಿಷಯ ಬೇಕು ಅಂದರೆ ಆ ವಿಡಿಯೋವನ್ನು ದಯವಿಟ್ಟು ನೋಡಿ. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೇ, ರಾಹುಲ್ ಗಾಂಧಿ ಕೈ ಹಿಡಿದು ಓಡಾಡಿದ್ದ congress ಕಾರ್ಯಕರ್ತೆ ಕಾಂಗ್ರೆಸ್ನವರಿಂದಲೇ ಹೆಣವಾದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.